ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಅಕ್ಷತಾ. ಇವತ್ತು ನಾನು ಕೊಲ್ಲೂರಿಗೆ ಹೋಗ್ಬೇಕಂತ ಎನಿಸಿ ಕೊಲ್ಲೂರಿಗೆ ಹೋಗ್ತಾ ಇದ್ದೇವೆ. ಅಲ್ಲಿ ಹೋಗಿ ದೇವರಿಗೆಲ್ಲ ಪೂಜೆ ಮಾಡಿ ಎಲ್ಲ ಬರ್ತೇವೆ. ಹೆಂಗಿರುತ್ತೋ ಏನು ಅಂತೇಳಿ ಹೇಳಿ ಈ ಬ್ಲಾಗನ್ನು ಫುಲ್ ನೋಡಿ. ನಾವು ಎಲ್ಲಿಗೆಲ್ಲ ಹೋಗ್ತೇವೆ ಅಂತ ನನಗೂ ಗೊತ್ತಿಲ್ಲ, ಬಟ್ ಕೊಲ್ಲೂರಿಗೆ ಅಂತೇಳಿ ಹೇಳಿ ಒಂದು ಪ್ಲ್ಯಾನ್ ಮಾಡಿದ್ದೇವೆ. ಕೊಲ್ಲೂರಿಗೆ ಹೋಗಿ ಬರ್ತೇವೆ. ಎಂತಮ್ಮ, ಶ್ರೀ ಮೂಕಾಂಬಿಕಾ ದೇವಸ್ಥಾನದ್ದು ಕಮಾನಿದು. ನಾವು ಆಲ್ಮೋಸ್ಟ್ ಹತ್ರದಲ್ಲಿದ್ದೇವೆ ಈಗ. ಇಲ್ಲೊಂದು 5 ಕಿಲೋಮೀಟರ್ ಇರ್ಬೋದು, 5 ಕಿಲೋಮೀಟರ್, 2 ಕಿಲೋಮೀಟರ್ ಇಲ್ಲಿಂದ. ಅಲ್ಲಿ ಇದು ಇದೆಯಾ ನೋಡು ರಕ್ಷಿತಾ, ಹಿಡಿಯೋದು. 2 ಕಿಲೋಮೀಟರ್ ಇದೆ ಇಲ್ಲಿಂದ ಕೊಲ್ಲೂರು. ಮುಂದೆ ಕಾಣಿಸ್ತಿರೋದು ಕೊಡಚಾದ್ರಿ, ಕೊಡಚಾದ್ರಿ ಬೆಟ್ಟ. ಅಲ್ಲಿ ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾರೆ. ನಾವು ಯಾವತ್ತೂ ಹೋಗಿಲ್ಲ, ಬಟ್ ಮಾಡ್ತಾರೆ. ಯಾವತ್ತಾದ್ರೂ ಒಂದ್ಸಲ ಹೋಗ್ಬೇಕು.
ಹೋಗೇ ಹೋಗ್ತೀವಿ.
ಹಾ, ಅಮ್ಮ ಹೋಗೇ ಹೋಗ್ತಾರೆ ಟ್ರೆಕ್ಕಿಂಗ್.
ಟ್ರೆಕ್ಕಿಂಗ್ ಹೋಗಿ ಕಡಿಕೆ
ಕಡಿ ಕಡ್ಡಿಲ್ಲ, ಒಂದು ವರ್ಷ ಕಡ್ಡಿಲ್ಲ ಕಡಿ. ಇಲ್ಲೆಲ್ಲ ಒಂದು ಓಪನ್ ದೇವಸ್ಥಾನ ಇದೆ.
ಅಲ್ಲ, ಹೋಯ್ತಲ್ಲ ಈಗ.
ಹೋಯ್ತಾ?
ಅದೇನೋ ಎಂತದೋ.
ಆವತ್ ನಂಗೆ ಇದನ್ನ ಆವತ್ತು ರಿಪೇರಿ ಮಾಡ್ತಿದ್ದಲ್ಲ, ನಾವು ಇಲ್ಲಿ ಹಿಂಗಿಂದ ಹೋಗುತ್ತದಲ್ಲ, ಹಂಗಾರೆ ಅಪ್ಪಕ್ಕೆ ನೆನಪಾಯ್ತು ನಂಗೆ. ಕೊಲ್ಲೂರು 1.5 ಕಿಲೋಮೀಟರ್. ಸಿಗಂದೂರು, ಸಿಗಂದೂರು ಇಲ್ಲಿಂದ 50 kilometre. Hosanagara 64, Shivamogga 130 kilometres from here. Kollur, Kollur reach ಆಗಿ ಕಾರೆಲ್ಲ ಪಾರ್ಕ್ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲಿಂದ ಸುಮಾರು 100 ಮೀಟ್ರ್ ದೂರ ಇರ್ಬೋದು ದೇವಸ್ಥಾನ. ಅಮ್ಮ, ಈ ಕಡೆ ಬನ್ನಿ. ಸ್ವಲ್ಪ ಜಾಗ್ರತೆ ಮಾಡ್ಕೊಂಡು ಹೋಗ್ಬೇಕು, ಎಲ್ಲರೂ ಮೈ ಮೇಲೆ ಬರ್ತಾರೆ. ಅಮ್ಮ, ನಾನು ಈಗಲೇ ಕಾಣ್ತಿಪ್ಪುದ. ನಾನು ಅಷ್ಟೇ ಇವತ್ತು ಬೆಳಿಗ್ಗೆ ಹಾ ಒಂದೇ ಅಮ್ಮ ಗಡಿ ಬಿಡಿ ಹೆಂಗೆ ತಿಂಡಿ ಗಿಂಡಿ ಮಾಡ್ಲ ಅಂದ್ರೆ ನಾನೊಂದು ಸ್ವಲ್ಪ ಎಂತ ತಿನ್ಕ ಬಂದಿದೆ. ಅಮ್ಮ ಮತ್ತೆ ನನ್ನ ತಂಗಿ, ನನ್ನ ಪಪ್ಪ ಎಂತ ತಿನ್ಕೊಂಡು ಬರಲ್ಲ. ಅದಕ್ಕೆ ಹೋಟ್ಲಿಗೆ ಫಸ್ಟ್ ಏನಾದರೂ ತಿನ್ಕೊಂಬಾ ಅಂತೇಳಿ ಹೇಳಿ ಇವಾಗ ನಂಗೂ ಇದ್ದಿತ್ತು, ಬಟ್ ನಾ ಮಾಡ್ಕೊಂಡೆ ರಪ್ಪ. ನಂದು ಇವತ್ತು ಒಂದೇ ಒಂದು ಮಿಸ್ಟೇಕ್ ಅಂದ್ರೆ ಹಂಗಿದ್ದು ಮೇಲೆ ನಮ್ಮ ಮನೆಯಲ್ಲಿ ಬಿಟ್ಟಿಕ್ಕೆ ಕಾರ್ ಹತ್ಕೊ ಬಂದಿದೆ ನಾನು. ಅದೊಂದು ಸ್ವಲ್ಪ ಆಡ್ ಕಾಣಿಸ್ತಿತ್ತು ಬಿಟ್ರೆ ಮತ್ತೆಂತ ಇದಿಲ್ಲ. ನಮ್ಮ ಮನೆಂಗೆಲ್ಲ ಪ್ರತಿ ಸಲ ಹಾಗೆ ನನ್ನೊಂದು ಬಿಟ್ಟಿಗೆ ಓಡುದಪ್ಪ ಇವ್ರು ಮುಂದೆ ಮುಂದೆ. ಹೋಟ್ಲಿಗೆ ಬಂದಿದ್ದೇವೆ, ಏನಾದರೂ ಒಂದು ಸ್ವಲ್ಪ ಟಿಫಿನ್ ತಿನ್ನುವ ಅಂತೇಳಿ ಹೇಳಿ ಸ್ವಲ್ಪ ಏನಾದರೂ ತಿನ್ಕೊಂಡು ಮತ್ತೆ ದೇವ್ರದ್ದು ದರ್ಶನಕ್ಕೆ ಹೋಗುದು. ಇದು ಇಲ್ಲೇ ದೇವಸ್ಥಾನದ ಹತ್ರವೇ ಇರುವ ಹೋಟೆಲ್.
ಚಂದ ಕಾಣಿಸುತ್ತೆ.
ನನಗೆ ಅದು ಮಸಾಲೆ ದೋಸೆ ಒಟ್ಟಿಗೆ ಎಂತ ವಡೆ ಕೊಟ್ಟಿದ್ದೀರಲ್ಲ, ಹಾಗೇನೆ ಬೇಕು.
ಒಂದು ಇಡ್ಲಿ, ಒಂದು ಪಲಾವ್, ಒಂದು ಪ್ಲೈನ್ ದೋಸೆ, ಒಂದು ಮಸಾಲೆ ದೋಸೆ.
ಪಾಪ ಈಗ ತಂಗಿ ಪ್ಲೇನ್ ಅಲ್ಲ, ಸಾರಿ, ಪಲಾವ್ ಹೇಳಿದಾಳೆ.
ನಾವೆಲ್ಲರೂ ಪಲಾವೇ.
ಕಾಣ್ ಟೇಸ್ಟ್ ಹೆಂಗಿತ್ತೇಳು?
ಒಳ್ಳೆದ್ಯಾ? ನನ್ನ ಪಪ್ಪ ಇಡ್ಲಿ ಮತ್ತೆ ವಡೆ ಹೇಳಿದ್ರು. ನಂದು ನನ್ನ ಅಮ್ಮಂದು ಇನ್ನೂ ಬಂದಿಲ್ಲ. ನಾವು ದೋಸೆ ಹೇಳಿದ್ದೇವೆ. ಒಳ್ಳೇದು. ಸ್ವಲ್ಪ ಉಪ್ಪು ಜಾಸ್ತಿಯಾ? ಉಪ್ಪು ಮತ್ತೆ ಖಾರ ಒಂಚೂರು ಜಾಸ್ತಿ ಅನ್ಸುತ್ತಪ್ಪ. ಮಸಾಲೆ ದೋಸೆ ಮತ್ತೆ ಇದು ಮಸಾಲೆ ದೋಸೆ ಒಟ್ಟಿಗೆ ಒಂದು ವಡೆ ಆರ್ಡರ್ ಮಾಡಿದ್ದೇನೆ. ನೋಡುವ ಟೇಸ್ಟ್ ಹೆಂಗಿತ್ತು ಅಂತ.
ಹೇಳಿದೆ ನಿಮ್ಮ ಮಸಾಲೆ ದೋಸೆ ವಡೆ.
ನಾ ಹೇಳಿದೆ, ಅಲ್ಲಿ ಯಾರೋ ತಿಂತಿದ್ರು, ನಂಗೆ ಹಂಗೆ ಬೇಕಂದೆ.
ಅದು ಅಮ್ಮ ಸ್ವೀಟ ಅಕ್ಕಸಿ ಅವರು ಈ ದೋಸೆ.
ದೋಸೆ ಒಳ್ಳೇದೆ. ನಂಗೆ ಎಂತ ಕೊಟ್ಟರು ಒಳ್ಳೇದತ್ತು, ಒಳ್ಳೇದೆ. ಪ್ಲೇನ್ ದೋಸೆ ವಿತ್ ಬೆಣ್ಣೆನಾ? ಬೆಣ್ಣೆ ಇಲ್ಲ. ಒಳ್ಳೇದ್ಯಮ್ಮ? ಎಲ್ಲ ತಿಂದಾಯ್ತು. ಇವಾಗ ನಾವು ದೇವಸ್ಥಾನಕ್ಕೆ ಡೈರೆಕ್ಟ್ ದೇವಸ್ಥಾನ ದರ್ಶನಕ್ಕೆ ಹೊರಟಿದ್ದೇವೆ. ಬನ್ನಿ ಪಾಪ.
ಇದು ಕೀ ಹಾಕಿ ಬಂದಿರ?
ಹೌದೌದು ಪಾಪ ಕಾರ್ಕಿ.
ಲಾಕ್ ಮಾಡಿ.
ಅಮ್ಮ, ನಿಮ್ಮ ಮೊಬೈಲ್.
ನನ್ನ ಮೊಬೈಲ್, my mobile. ಮನೆ ಕೆಸ್ಕರು
ಓಲ್ ಬನ್ನಿ, ಅಲ್ಲಿ ಹೂ ತಕೊಂಬ. ಈಗ ಎಷ್ಟು ಹೇಳ್ತಾರೆ they. Shri ಕೊಲ್ಲೂರು ಮೂಕಾಂಬಿಕಾ ದೇವಿ ಸನ್ನಿಧಾನ.
ಬೇಗ ಟೈಮ್ ಆಯಿತು, ಬೈಸ್ಬಿಟ್ಟು.
ಅಮ್ಮ, ಕಿಸ್ಕರ್ ಹೂ ಇದೆ.
ಅದೆಷ್ಟದು?
ಕೆಸ್ಕರು ಬರೀ ಕೆಸ್ಕರು ಇಲ್ಲ, ತಟ್ಟೆ 100 ರೂಪಾಯಿ.
ತಟ್ಟಿನಾ?
ರಶ್ ಇತ್ತಲ್ಲ.
ಒಂದು ತಟ್ಟೆಗೆ 100?
ಇದೆಲ್ಲ ಪೂಜೆ ಅಂತ ಮಾಡಿ ಕೊಡ್ತಾರೆ ಹಂಗೆ?
ಒಳ ಕೂಡ ಸಮರ್ಪಣೆ.
ಸಮರ್ಪಣೆ ಮಾಡಿ ನಮಗೆ ವಾಪಸ್ ಕೊಡ್ತಾರಾ?
ಕೊಡೋದಷ್ಟೇ.
ಕೊಟ್ಟಿದ್ದಾರೆ ಆಮೇಲೆ ಕೊಡ್ತಾರೆ.
ಹಾಂ.
ರಸ್ ಇದೆ ಅಂತ ಎಲ್ಲಿದೆ ರಸ್?
ನಿಧಾನಕ್ಕೆ ಹೋಗ್ತಾ ಇದ್ದೇವೆ. ಜನ ರಾಶಿ ಇದ್ದಾರೆ ಇಲ್ಲಿ, ಫುಲ್ ಜನ, ಫುಲ್ ರಶ್. ಒಬ್ಬ ದೇವ.
ಎಡಿಬಡಿ ಇದೆ ಅಲ್ಲಿ
ನಮಗೆ ಮಾತ್ರ ಕೊಟ್ಟದ್ದಾ? ತಾವರೆ ಹೂವ. ಹಾ.
ಸಾವಿರ ನಮ್ಮ
ಮುಂದೆ ಮುಂದೆ.
ಪಾರ್ಥೇಶ್ವರ, ಚಂದ್ರಮೌಳೀಶ್ವರ. ರಪ ರಪ ಮಾಡ್ ರಕ್ಷಿತಾ. ಅಲ್ಲೇ ಹೋಯ್ ಹಚ್ಚು, ಅಲ್ಲೇ ಹೋಯ್ ಹಚ್ಚು.
ಅದು ಬುಡಕ್ಕೆ ತಾಗಿಸ್ಕೊ.
ಫುಲ್ ರಶಲ್ಲಿ ತುಂಬ ಜನ ಇದ್ದರು ಎಲ್ಲ. ಒಂದು 3 ಗಂಟೆ ಆಯಿತು ನಾವು ಕ್ಯೂವಲ್ಲಿ ನಿಂತು. ಅಂತೂ ಇಂತೂ ದೇವರದ್ದು ದರ್ಶನ ಮುಗೀತು. ನಾವೀಗ ಅನ್ನಪ್ರಸಾದಕ್ಕೆ ಹೋಗ್ತಾ ಇದ್ದೇವೆ. ಆದರೆ ನನ್ನ ಅಮ್ಮ, ಪಪ್ಪ, ನನ್ನ ತಂಗಿ ಎಲ್ಲಿದ್ದರಂತ ಕಾಣಿಸ್ತಿಲ್ಲ. ಅವ್ರು ಹುಡ್ಕೊಂಡು ಹೊರಟಿದ್ದೇನೆ ನಾನು ಇವಾಗ. ದೇವರದ್ದು ಪ್ರಸಾದ. ಆಮೇಲೆ ನಾ ಇಲ್ಲಿ ಫಸ್ಟ್ ಟೈಮ್ ಊಟ ಮಾಡೋದು. ನಾ ಇಲ್ಲಿ ತನಕ ಇಲ್ಲಿ ಊಟ ಮಾಡಿದ್ದಿಲ್ಲ. ಇವತ್ತು ಫಸ್ಟ್ ಟೈಮ್ ಊಟ ಮಾಡೋದು. ಇವತ್ತು ಹೆಂಗಿರುತ್ತೆ ಅಂತ ಗೊತ್ತಿಲ್ಲ. ಮಾತ್ರ ತುಂಬ ಲೇಟ್ ಆಗಿದೆ, 2:30 ಆಗಿದೆ ಗಂಟೆ. ನಾವು ಬೆಳಿ ಆಗವೇ ಬಂದಿತ್ತು. ನಾವು 8 ಗಂಟೆಯಿಂದ ಎಲ್ಲ ಹೊರಟು ಬಂದಿತ್ತು. ಇಲ್ಲೊಂದು 9, 9:30 ಎಲ್ಲ ಬಂದಿತ್ತು. ನಮ್ಮ ದರ್ಶನ ಆಗುವಾಗ 12:30 ಆಯಿತು. ಸಾಕು ಸಾಕಾಯಿತು. ಆದರೂ ಖುಷಿ ಆಯಿತು. ದೇವ್ರ ದರ್ಶನ ಅಂತೂ ಆಯಿತು ಒಳ್ಳೆ ರೀತಿಯಲ್ಲಿ. ಕ್ಯೂ ಸ್ವಲ್ಪ ಜಾಸ್ತಿ ಐತಿ ಅಂತ ಮಾಡೋಕ್ಕಿರಲ್ಲ. ಫುಲ್ AC ಹಾಕಿರ, ಫ್ಯಾನ್, AC ಎಲ್ಲ ಹಾಕಿದ್ದೀರ. ಅಬ್ಬ ಅಮ್ಮಂಗಾಯ್ತು. ಅಲ್ಲಿ ಫುಲ್ ಕಷ್ಟ ಆಯಿತು. ಊಟ ಸಹ ಆಯಿತು, ಊಟ ಸಹ ಒಳ್ಳೆ ಇತ್ತು, ಊಟ ಎಲ್ಲ ಆಯಿತು. ಆದರೆ ನನ್ನ ಪಪ್ಪ ಅಮ್ಮ ಎಲ್ಲ ಎಲ್ಲಿದ್ದರಂತವೇ ಗೊತ್ತಿಲ್ಲ ನನಗೆ. ನಾನು ಆಗ ಇದೇ ಪ್ಲೇಸಲ್ಲಿ ಚಪ್ಪಲ್ ಇಡುವಾಗ ಎಣಿಸಿದ್ದೆ, ಓ ಜನವೇ ಇಲ್ಲ ಇಲ್ಲಿ ಅಂತ. ಒಳಗೆ ಹೋದ್ಮೇಲೆ ಗೊತ್ತಾಯಿತು, ಯಪ್ಪ ರಾಶಿ ಜನ ಇಲ್ಲಿ. ಸಾಕು ಸಾಕು ಹೋಯ್ತು. ಒಂದು 3 ಗಂಟೆ ದರ್ಶನಕ್ಕೆ ಕ್ಯೂ ಆಯಿತು. ಒಂದು 20ರಿಂದ 30 ನಿಮಿಷ ಊಟಕ್ಕೆ ಕ್ಯೂ ಆಯಿತು. ಫುಲ್ಲು ರಶ್, ಜನ ಅಂದರೆ ಜನ. ನಂದು ಕಾರು ತೆಗಿಲಿಕ್ಕಂತ ಇಲ್ಲೇ ಗೊತ್ತಿಲ್ಲ, ಅಷ್ಟು ಜನ ಇತ್ತೀಗ ಇಲ್ಲ. ಇದೇ ಪ್ಲೇಸ್ ಹಂಗೆ ರಕ್ಷಿತಾ ಚಪ್ಪಲ್ಗಳ ಜೊತೆಗೆ ಹೇಳದ್ದು, ಇಲ್ಲೊಂಚೂರು ರಶ್ ಇಲ್ಲ.
ಚಪ್ಪಲ್.
ನಾಲ್ಕೈದು ಚಪ್ಪಲ್ನ ಕಂಡ್ಕೊಂಡು ಜನವೇ ಇಲ್ಲ ಅನ್ಕೊಂಡು ಹೇಳಿ ಎಣ್ಸ್ಕೊಂಡು ಹೋದ್. ಈಗ ಕಂಡ್ರೆ ಏ ರಾಮ, ಅಲ್ಲಿ ಒಳಗೆ ಹೋದ್ರೇನೆ ಫುಲ್ ರಶ್. ರಶ್ ಅಂದ್ರೆ ಈ ಲೋಕದ್ದಲ್ಲ. ನಾನು ಕಂಡೊಳಗೆ ತಲೆ ಒಂದ್ಸಲ ಗಿರ್ರಂತು. ಆಮೇಲೆ ಎಂತ ಮಾಡುದು, ನಾವು ದೇವ್ರನ್ನ ಕಣ್ಕಂತ ಹೇಳಿ ಬಂದಾಯ್ತು. ಇನ್ನು ದೇವ್ರನ್ನ ಕಂಡೆ ಪಾಪ ಕತ್ತ ಅನ್ಕೊಂಡು ಹೇಳಿ 3 ಗಂಟೆ ಸತತ 3 ಹೌದು, ಸುಮಾರು ಟೈಮ್ ಆಯ್ತು.
ನಾವು ಬರ್ದೆ.
ಹಾ, ನಾವೊಂದ್ಸಲ ಕೊರೋನಾ ಎಂಡಲ್ಲಿ ಅಲ್ಲ, ಸ್ಟಾರ್ಟಿಂಗಲ್ಲಿ, ಸ್ಟಾರ್ಟಿಂಗ್ ಎಲ್ಲ ಲಾಕ್ಡೌನ್ ಅಂತ ಹೇಳುವಾಗ ಬಂದದ್ದು ಇದು ಎತ್ಕೊಂಡು ಅವರು ದೇವಸ್ಥಾನ ಕ್ಲೋಸ್ ಮಾಡಿದ್ರು. ಆಮೇಲೆ ಹೊರಗಿಂದನೆಲ್ಲ ಕೈ ಮುಕ್ಕೊಂಡು ಹೋಗಿತ್ತು. ಆವತ್ತು ನರ ಪಿಳ್ಳೆ ಸಮೇತ ಇರಲಿಲ್ಲ ಇಲ್ಲಿ. ಲಾಕ್ಡೌನ್ ಅಂತೇಳಿ ಹೇಳಿ ಫುಲ್ ಸೀಲ್ ಡೌನ್ ಆಗಿತ್ತಲ್ಲ ಸ್ಟಾರ್ಟಿಂಗ್, ವೆರಿ ಸ್ಟಾರ್ಟಿಂಗ್, ಆ ಟೈಮಂಗೆ ಬಂದದ್ದು. ಅದಾದಮೇಲೆ ನಾವು ನಾಲ್ಕು ಜನ ಇವತ್ತೇ ಬಂದದ್ದು.
ಹೋಗು ಹೋಗು. ಊಟ ತಿಂಡಿ.
ಇವನು ಒಂದು 10 ರೂಪಾಯಿ ಕೊಡಿ.
ಎಷ್ಟು ರೂಪಾಯಿ? 50 ರೂಪಾಯಿ ಅಕ್ಕ? ಕೊಟ್ರೆ 50? ಇವಳು 10 ರೂಪಾಯಿ. ತಡಿ ತಡಿ, ಅವನ್ ತಿರ್ಸ್ಕೊಂಡು.
20,000 ರೂಪಾಯಿ ಸೀರೆ ಹಾಳತ್ತಂದು ಉಡ್ಸೋದೇ ಇಲ್ಲ ಈಗ.
ಇಲ್ಲ, ಉಡ್ಸ್ತ್ರಪ್ಪ ಸೀರೆ ಹಾಳತ್ತ.
ಒಂದೆರಡು ಸಾವಿರ ರೂಪಾಯಿ ಸೀರೆ ಉಡ್ಸೋದು.
ಅಲ್ಲ, ಗನಗ ಅದೇ ಅವ್ರಿಗೆ ಅದೇ ಸಿಹಿ ಹೇಳತ್ತ ನೋಡ್ಸುದಿಲ್ಲ.
ಮೊಬೈಲ್ ಒಂಚೂರು ಹಿಂಗ್ ಕೈ ಮುಂದ್ ಮಾಡ್ರೆ ಆಯ್ತಪ್ಪ.
ಆವ ಕುಲವೆಂದರಿಯಲಾಗದೆ ಗೋವ ಕಾಯುವ ಗೊಲ್ಲನಂತೆ, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ, ದೇವಲೋಕದ ಪಾರಿಜಾತವ ಭೂಸತಿ.
ಪಾಪ, ನಮ್ದು ಯಾವುದು ನೆಕ್ಸ್ಟ್? ರೈಟ್ ಅಲ್ಲ?
20 ಕಿಲೋಮೀಟರ್ ಆಯ್ತು.
ಸರ್ತವಾ?
17 ಕಿಲೋಮೀಟರ್ ಆಯ್ತು.
ಸರ್ತವಾ?
ಸ್ವಾಮಿ ರಕ್ಷಿಸು ದೇವ ಭಗವಂತ. ಸ್ವಾಮಿ ದೇವರು, ಸ್ವಾಮಿ ದೇವರು, ಸ್ವಾಮಿ ದೇವರು.
ಅಲ್ಲ, ಅದು ಅವರು ಕೇರಳದವ್ರದ್ದು ಕುಲದೇವ್ರ.
ನಿಮ್ಮ ಮಂಡಿ ಕರ್ನಾಟಕದ ದೇವರು, ಕೇರಳದ.
ಮತ್ತೆಂತ, ಇವ್ರಿಗೆ ಕುಲದೇವರು ಅದೇ.
ಯಾರು?
ಮೂಕಾಂಬಿಕೆ ಕೇರಳದವ್ರಿಗೆ.
ಈಗ ನಾವೆಲ್ಲ ಹೆಂಗ್ ಬರುತ್ತೆ, ಅವ್ರು ಹಾಗೆ ಕುಲದೇವ್ರು ಅಂತ ಹೇಳಿ ಅಂತ.
ಕುಲದೇವ್ರವ್ರಿಗೆ.
ಯಾರು ಹೇಳತ್ತ?
ರಕ್ಷಿತಾ, ಓನ್ಲಿ ರಕ್ಷಿತಾ.
ಭಾರಿ.